ಶನಿವಾರ ಉಪಚುನಾವಣೆಯ ರಿಸಲ್ಟ್ ಬಂತು, ಮಹಾರಾಷ್ಟ್ರ ಜಾರ್ಖಂಡದ್ದು ಬಂತು. ನಾವು ಯೂಶ್ವಲಿ ಭಾನುವಾರ ಸಂಜೆ 8:30ಗೆ ಟೆಲಿಕಾಸ್ಟ್ ಮಾಡ್ತೀವಲ್ಲ ನ್ಯೂಸ್ ಅವರ್ ಸ್ಪೆಷಲ್, ಅದನ್ನು ಗುರುವಾರನೋ ಶುಕ್ರವಾರನೋ ಶನಿವಾರನೋ ಅತಿಥಿಗಳ ಟೈಮಿಂಗಿಗೆ ಸೆಟ್ ಮಾಡ್ಕೊಂಡು ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಭಾನುವಾರ ಒಂದು ರಜೆ ಬೇಕು ನಮಗೂ. ಆದರೆ ಈ ಸಲ ಮೊದಲೇ ಒಂದು ಅನ್ಕೊಂಡಿದ್ವಿ, ಅದು ಹೆಂಗಾರು ಮಾಡಿ ತಿಪ್ಪರ್ಲಾಗ ಹಾಕಿ ಚನ್ನಪಟ್ಟಣ ಚುನಾವಣೆಯನ್ನು ಯಾರು ಗೆಲ್ತಾರೋ ಅವರನ್ನು ಭಾನುವಾರನೇ ಕರ್ಕೊಂಡು ಬಂದು ರೆಕಾರ್ಡ್ ಮಾಡೋದು ಅಂತ ಒಂದು ಡಿಸಿಷನ್ ನಮಗೆ ಒಂದು ಚಾಲೆಂಜ್ ರೀತಿಯಲ್ಲಿ. ಯಾರು ಗೆಲ್ತಾರೋ, ನಿಖಿಲಾರು ಗೆಲ್ಲಿ ಯೋಗೀಶ್ವರರು ಗೆಲ್ಲಿ, ಅವ್ರನ್ನ ಸ್ಟುಡಿಯೋ ಕರ್ಕೊಂಬರೋದು, ಭಾನುವಾರ ರಜೆ ಇಲ್ಲ, ಬಂದು ರೆಕಾರ್ಡಿಂಗ್ ಮಾಡೋದು ಅಂತ. ಆ ಪ್ರಕಾರ ಯೋಗೇಶ್ವರ್ ಅವರು ಬಂದರು ಸ್ಟುಡಿಯೋಗೆ, ಕರೆದ್ವಿ, ಪ್ರಯತ್ನ ಪಟ್ವಿ, ಬಂದರು. ಚೆನ್ನಾಗಿ ಮಾತಾಡಿದ್ರು. ನೆನ್ನೆ ನೋಡಿದ್ರೆ ಏನು ನಾನು ಅನ್ಕೋತೀನಿ, ನೆನ್ನೆ 8:30ಗೆ, ಇವತ್ತು ಬೆಳಗ್ಗೆ 10 ಗಂಟೆಗೆ ಅವರು ಏನೋ ಗೆದ್ದ ಹುರುಪಿನಲ್ಲಿದ್ದರು, ಲೋಕಾಭಿರಾಮವಾಗಿ ಮಾತಾಡಿದ್ರು. ಆಡಿದ ಮಾತುಗಳ ಪೈಕಿ ಒಂದು ಅಂದರೆ ಪೊಲಿಟಿಕಲಿ ತುಂಬ ಡಿಸ್ಕಸ್ ಆಗುವಂಥದ್ದು, ಒಂದು ತಿಂಗಳು ನನ್ನ ಪಕ್ಷ ನನಗೆ ಟಾಸ್ಕ್ ಕೊಡಲಿ, ಅಂದರೆ ನನಗೊಂದು ಟಾಸ್ಕ್ ಕೊಡಲಿ ನನ್ನ ಪಕ್ಷ, ಒಂದು ತಿಂಗಳಲ್ಲಿ JDS ಶಾಸಕರನ್ನ ಹೆಂಗೆ ಕರ್ಕೊಂಬರ್ತೀನಿ ನೋಡಿ ಕಾಂಗ್ರೆಸ್ಸಿಗೆ ಅಂತ, ಹೆಂಗೆ ಕರ್ಕೊಂಬರ್ತೀನಿ ನೋಡಿ ಕಾಂಗ್ರೆಸ್ಸಿಗೆ, ಯಾರೂ ಇಲ್ಲದೆ ಇರಂಗೆ ಮಾಡ್ಬಿಡ್ತೀನಿ ಅಲ್ಲಿ ಅಂದ್ರೆ ಅವರು. ಈಗ 18 ಶಾಸಕರಿದ್ದಾರೆ. ಸುಮ್ಮನೆ ನಾನು ನಿಮ್ಗೆ ಲೆಕ್ಕಾಚಾರ ಹೇಳೋದು, 2/3 ಅಂದರೆ 12, 12 ಶಾಸಕರನ್ನ ಈ ಕಡೆ ಕರ್ಕೊಂಬಂದರೆ ಅಲ್ಲಿ ಉಪಚುನಾವಣೆಗಳು ಆಗೋದಿಲ್ಲ, ಆಗಬೇಕಾಗಿಲ್ಲ. ಮಹಾರಾಷ್ಟ್ರದಲ್ಲಿ ಹಾಗೆ ಆಗಿದ್ದಲ್ವಾ, ನಾ ಕರ್ಕೊಂಬರ್ತೀನಿ, ನನಗೊಂದು ಟಾಸ್ಕ್ ಕೊಟ್ಟು ನೋಡಿ ಅಂತಾರೆ ಅವರು. ಕೇಳಿಸ್ಕೊಳ್ಳಿ ಒಂದು ಸಲ ಏನು ಹೇಳಿದ್ರು ಅಂತ.
ಸರ್, ಇದು ಅವರ ಪಕ್ಷಕ್ಕೆ ಇರ್ತಕ್ಕಂಥ ಪ್ರಶ್ನೆ, ನಾನು ಉತ್ತರ ಕೊಡಬಾರ್ದು. ಯಾಕೆಂದರೆ ಕುಮಾರಸ್ವಾಮಿ ನಾಳೆ ಅಬ್ಜೆಕ್ಷನ್ ಮಾಡ್ತಾರೆ, ಏಯ್ ನನ್ನ ಪಾರ್ಟಿ ಅವನೇ ಯಾರು ಮಾತಾಡೋದು ಅಂತ. ಆದರೂ ಹೇಳ್ತೀನಿ, ಇವತ್ತು ನಾವು ಮನಸ್ಸು ಮಾಡಿದ್ರೆ JDSಲ್ಲಿ ಯಾವ MLAಗಳು ಇರಲ್ಲ.
ಸಂಪರ್ಕದಲ್ಲಿದ್ದೆಲ್ಲ ಇದ್ದಾರಾ ಸರ್?
ಮಾಡಿದ್ರೆ, ನಾವು ಮೈಂಡ್ ಮಾಡಿದ್ರೆ 10-15 ಜನ ಇರ್ತಕ್ಕಂಥ 18 ಜನ MLA divide ಮಾಡಿ ಕಾಂಗ್ರೆಸ್ ಸೇರಿಸ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ನನಗೇಂದ್ರೆ ಟಾಸ್ಕ್ ಕೊಟ್ಟರೆ ಒಂದು ತಿಂಗಳಲ್ಲಿ ಮಾಡಿಕೊಡ್ತೀನಿ. ಅರೆ ತಮಾಷೆ ಅಲ್ಲ ಸರ್, ಸೀರಿಯಸ್.
ಏನ್ರಿ ನೀವು?
ಏನು ಸರ್ ಈಗ
ಒಂದು ತಿಂಗಳಲ್ಲಿ ಮಾಡದೆ ಹೋದರೆ ನಾನು ಯೋಗೇಶ್ವರೇ ಅಲ್ಲ. ನನಗೆ ಪಾರ್ಟಿ ಟಾಸ್ಕ್ ಕೊಟ್ಟು ಇಂಥವ್ರು ಕರ್ಕೊಬಾ ಅಂತ ಅಂದರೆ ನಾಳೆ ಬೆಳಗ್ಗೆಯಿಂದನೇ ಕೆಲಸ ಮಾಡಿ ಕಾಂಗ್ರೆಸ್ ಸೇರಿಸ್ತೀನಿ. ಅದೇನು ದೊಡ್ಡ ದೊಡ್ಡ ಏನು ನನಗೆ ಸವಾಲು ಅಂತ ಅನ್ನಿಸ್ತಾ ಇಲ್ಲ.
ಅಂಥ ಸಿಚುವೇಶನ್ ಬಂದರೆ ಮಾಡ್ತೀರಾ ಸರ್?
BJP ಎಕ್ಸ್ಪೀರಿಯನ್ಸ್ ಇದೆ BJPಲಿ.
ಎಕ್ಸ್ಪೀರಿಯನ್ಸ್ ಅಲ್ಲ ಸರ್, ಅದೊಂದು ಟ್ಯಾಲೆಂಟ್. ಅರೆ ಎಕ್ಸ್ಪೀರಿಯನ್ಸ್ ಅಲ್ಲ. ಈಗ ನನಗೆ ಭಾಳ ಜನ ಮಾತಾಡ್ತಾರೆ, ಏನಪ್ಪ ಪ್ರಯೋಜನ ಇಲ್ಲ ಇಲ್ಲಿ, ಏನು ಕುಮಾರಸ್ವಾಮಿ ಭವಿಷ್ಯ ಇಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಸರ್. JDS.
ಅದರ ಜೊತೆಗೆ ಇನ್ನೊಂದು ಹೇಳಿದ್ರು ಅವರು, ಈ ಪಕ್ಷಾಂತರದ ಪ್ರಶ್ನೆ ಬಂದಾಗ, ನೋಡ್ರಿ ನಾವೊಬ್ಬ ಸಾಫ್ಟ್ವೇರ್ ಟೆಕ್ಕಿ ಇದ್ದಂಗೆ, ಎಲ್ಲಿ ಒಳ್ಳೆ ಪ್ಯಾಕೇಜ್ ಸಿಗುತ್ತೋ ಅಲ್ಲಿಗೆ ನಾನು ಹೋಗವನೇ.
IPL ಆಟಗಾರ ಇದ್ದಂಗೆ ನಾನು. ಯಾವ ಟೀಮ್ನವ್ರಲ್ಲಿ ನನಗೆ ಲಾಭದಾಯಕ ಅನಿಸುತ್ತೋ ಆ ಟೀಮ್ಗೆ, ಅಂದರೆ ಲಾಭದಾಯಕ ಅಂದರೆ ಕ್ಷೇತ್ರದ ಅಭಿವೃದ್ಧಿಯ ವಿಷಯದಲ್ಲಿ ಅಂತ ಇರಲಿ. ಈ JDSನ ಖಾಲಿ ಮಾಡುವ ಪ್ರಶ್ನೆಗೆ ಅನೇಕ ಕಾಂಗ್ರೆಸ್ ನಾಯಕರು ಮಾತಾಡಿದ್ರು. ದುರ್ಗತಿ ಬಂದಿಲ್ಲ, ಅವಶ್ಯಕತೆ ಇಲ್ಲ, ಇತ್ಯಾದಿ ಇತ್ಯಾದಿ. ಸಾರಾ ಮಹೇಶ್ ಅವರೊಬ್ಬರು JDS ಕಡೆಯಿಂದ ಸಾರಾ ಮಹೇಶ್ ಅವರು ಹೇಳ್ತಾರೆ, ಕಾಂಗ್ರೆಸ್ನಲ್ಲೇ 30-35 ಜನ ಅಸಮಾಧಾನಿತರಿದ್ದಾರೆ, ಅವ್ರನ್ನ ಗಟ್ಟಿಯಾಗಿ ಹಿಡ್ಕೊಳಕ್ಕೆ ಹೇಳಿ ಅಂತ. ಒಂದ್ಸಲ ಕೇಳಿಸ್ಕೊಂಬಿಡಿ.
ಎಲ್ಲ ನೋಡಪ್ಪ, ನನಗೆ ಅದು ಗೊತ್ತಿಲ್ಲ. ನಾನು ಅದಕ್ಕೆ ಸದ್ಯಕ್ಕೆ ನಮಗೆ ಈಗ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ. G D Deve Gowda is a very senior leader. ಅವರು ಅದೇನೋ ಅಧ್ಯಕ್ಷರು ಅಂತ ಅವ್ರನ್ನ ಮಾಡ್ಕೊಂಡಿದ್ರು. ಅವರು ಆ ಪಕ್ಷಕ್ಕೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಗ್ರೋತ್ ಆಫ್ ಜನತಾದಳ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಕಾಂಟ್ರಿಬ್ಯೂಷನ್ ಅಂದರೆ ಅವರು, ಅವ್ರ ಕುಟುಂಬ ಎಲ್ಲ. ನಾವು ಅವ್ರಿಗೆ ಆಫರ್ ಮಾಡಿದ್ದೋ ಹಿಂದೆ, ಬರ್ರಯ್ಯ ನಮ್ಮ ಜೊತೆ ಅಂತ ಹೇಳಿದ್ದ. ಇಲ್ಲ, ನಾವು ಕುಮಾರಣ್ಣನ ನಾವು ತಿರ್ಗಾ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಅವರು ನಮ್ಮ ಜೊತೆ ಬರಲಿಲ್ಲ. ಕೇಳಿದ ನಿಜ, ನಾವು ಬರ್ರಂಗಿರೋ ಬರ್ರಿ ಅಂತ. ಪಾಪ ಅವ್ರ ದಳದಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಈಗ ಪಾಪ ಅವ್ರಿಗೆ ನಡ್ಸ್ಕೊಂಡದ್ ರೀತಿ ಅದು ನನ್ನ ಹತ್ರ ಇನ್ನೂ ಚರ್ಚೆ ಮಾಡಿಲ್ಲ ಯಾರೂ.
ಏನಾದರೂ ಅಗತ್ಯ ಈಗ ಏನಿಲ್ವಲ್ಲ, ನಾವು ಆ ಕೆಲಸ ಮಾಡೋದಿಲ್ಲ. ಸಾಮಾನ್ಯ.
ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ಇರ್ಬೋದು. ಅದು ನೀವು ನಮ್ಮ ನಾಯಕರುಗಳಿದ್ದಾರೆ ಇಬ್ಬರು, ಅವ್ರನ್ನ ಮಹಾನ್ ನಾಯಕರು, ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ. ಕಾಂಗ್ರೆಸ್ ಪಕ್ಷ ಅಷ್ಟೊಂದು ದುರ್ಗತಿನಲ್ಲಿಲ್ಲ. ಬೇರೆಯವ್ರನ್ನೆಲ್ಲ ಕರ್ಕೊಂಬಂದು ಇದು ಮಾಡುವಂಥದ್ದು. ಈಗಿರೋ ಸ್ಥಿತಿ ಚೆನ್ನಾಗಿದೆ, ಮುಂದೆ ಹೋಗ್ತಾ ಇರಲಿ. ಈಗ ಅವ್ರು ಮಾಡಿರೋ ತಪ್ಪನ್ನೇ ನಾವು ಮಾಡಿದ್ರೆ ನಮಗೂ ಅವ್ರಿಗೇನು ವ್ಯತ್ಯಾಸ ಇದೆ? ಆದ್ದರಿಂದ ಪ್ರಜಾಪ್ರಭುತ್ವದಲ್ಲಿ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು ಯಾವ ಪಕ್ಷದಲ್ಲಿದ್ದಾರೆ ಆ ಪಕ್ಷದಲ್ಲೇ ಹೋರಾಟ ಮಾಡ್ಕೊಂಡು ಬರೋದು ಉತ್ತಮ.
ಕಾಂಗ್ರೆಸ್ಸಿಂದ 35-40 ಜನ ಬರಲಿಕ್ಕೆ ರೆಡಿ ಇದ್ದಾರೆ, ಸರ್ಕಾರ ಭಾಳಷ್ಟು ದಿವಸ ಉಳಿಯಲ್ಲ ಅಂಥೇಳಿ ಮೊದಲು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅವ್ರು ಯಾರ್ಯಾರು ಅಸಮಾಧಾನ ಇರೋರು ಅವ್ರದ್ದೆಲ್ಲ ಪಟ್ಟಿ ಕೊಟ್ಟು ಅವರನ್ನೆಲ್ಲ ಸಮಾಧಾನ ಪಡಿಸ್ಕೊಂಡು 3 ವರ್ಷ ಸರ್ಕಾರನ ಉಳಿಸ್ಕೊಳ್ಳುವಂಥ ಸಲಹೆ ಕೊಟ್ಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.